ಕಾರ್ಯಾಧ್ಯಕ್ಷರಂಥಿ ಚಂದ್ರಶೇಖರ್ ಅವರು ಭಂಡಾರಿ ಅವರು ರೇವಣ್ಣವರು ನಜೀರ್ ಅವರು ಉಗ್ರಪ್ಪನವರು ಸೌಮ್ಯರವರು ಈಗ ತಾನೇ ಮಾತಾಡೋಂಥ ನಮ್ಮ ಜಿಲ್ಲಾಧ್ಯಕ್ಷರು ನಂಜೇ ಮಂಟ್ರವರು ಶರತ್ ಅವರು ಇನ್ನು ಭಾಳ ಜನ ಎಲ್ಲ ಪದಾಧಿಕಾರಿಗಳು ಜಿಲ್ಲಾಧ್ಯಕ್ಷರು ಎಲ್ಲ ಕೊಡ್ತಾರೆ ಇದ್ದೀವಿ ತಾವೆಲ್ಲ ಇಂಥ ಒಂದು ಪುಣ್ಯದ ಒಬ್ಬ ಶ್ರೇಷ್ಠ ನಾಯಕನಿಗೆ ನಮನ ಸಲ್ಲಿಸ್ಲಿಕ್ಕೆ ತಾವೆಲ್ಲ ಬಂದಿದ್ದೀರಿ ಪಕ್ಷದ ಅಧ್ಯಕ್ಷನಾಗಿ ನಿಮ್ಮೆಲ್ಲರೂ ಕೂಡ ಒಂದು ದೊಡ್ಡ ಅಭಿನಂದನೆಗಳು ಮತ್ತು ನಮನಗಳನ್ನು ನೆಹರು ಅವರವರ ಬಗ್ಗೆ ಏ ಸ್ವಲ್ಪ ಇರ ಯಾರೇ ಬಾಗ್ಲಲ್ಲಿ ಓಪನ್ ಮಾಡಿರ ಬಾಗಲೇನ ಕೆಸಿ ಹೋಗುತ್ತೆ ಅಂತ ಇಲ್ಲಿ ಓದು ಓದು ಹೋಗಿ ಆ ಓಪನ್ ಮಾಡಿ ಚಳಿ ಇದೆ ಸುಮ್ಮನೆ ಓಪನ್ ಮಾಡಪ್ಪ ಅದು ತಗದ ತಕ್ಷಣ ಏನೋ ಒಂದು ದೊಡ್ಡ ಮುಚ್ಚಿಬಿಟ್ಟಿದ ತಕ್ಷಣ ಏನೋ ಇಲ್ಲಿ ಸ್ವಲ್ಪ ಲೇಟ್ ಅಲ್ಲಿ ಹೊರಗಡೆ ಏ ಓಪನ್ ಮಾಡಿಬಿಡಿ ಡೋರ್ ಎರಡು ಅಲ್ಲ ಓಪನ್ ಮಾಡಿ ಉಲ್ಟಾ ಹೇಳ್ತೀರಾ ಗಲಾಟೆ ನಿಲ್ಲಿಸ ಕೇಳ್ರಿ ಕೆಳಗಡೆ ಹೋಗಿ ಅಂತ ಹೇಳಿದ್ರು ಪಂಡಿತ್ ಜವಹರ್ಲಾಲ್ ನೆಹರು ಅವ್ರ ಬಗ್ಗೆ ಯಾವುದೇ ರಾಷ್ಟ್ರದ ನಾಯಕರುಗಳು ಮಾತಾಡೋದು ಶುರು ಮಾಡಿದ್ರೆ ಬಹುಶಃ ದಿನಗಟ್ಟಲೆ ಮಾತಾಡೋಷ್ಟು ವಿಚಾರಗಳನ್ನು ಈ ದೇಶಕ್ಕೆ ಕೊಟ್ಟಿದ್ದಾರೆ ಅವರು ಒಂದು ಮೊದಲನೇ ಮಾತು ಏನಂದ್ರೆ ನಿನ್ನ ಮೇಲೆ ನಿನಗೆ ಫಸ್ಟ್ ನಂಬಿಕೆ ಇಟ್ಟು ಆಮೇಲೆ ಎಲ್ಲ ಕೂಡ ತನ್ನ ತಾನಾಗೇ ತಾನು ಮುಂದುವರಿಸ್ಕೊಂಡು ಹೋಗ್ತದೆ ಅನ್ನೋ ಒಂದು ಮಾತು ಸೊ ಇಡೀ ನಿನ್ನ ದೇಶ ಜನ ನಿನ್ನ ನಂಬಿರೋಂಥ ಜನ ಎಲ್ಲ ಕೂಡ ನಿನ್ನ ಜತೆಯಲ್ಲಿ ಗುರುತಿಕೊಳ್ತಾರೆ ಅನ್ನೋದನ್ನು ಅವರ ಮೊದಲನೇ ಮಾತು ಗಡಿಯಾರ ನೋಡ್ಬಿಟ್ಟು ಟೈಮ್ ಲೆಕ್ಕಾಕಿ ಹೋಗಬೇಡ ನಿನಗೆ ಸಿಕ್ಕಿದ್ದಂಥ ಸಮಯದಲ್ಲಿ ನೀನು ಏನು ಸಾಧನೆ ಮಾಡಿದ್ಯಾ ಅನ್ನೋದು ಬಹಳ ಮುಖ್ಯ ಅದನ್ನ ಲೆಕ್ಕ ಹಾಕು ನೀನು ಇನ್ನು ಗಡಿಯಾರಕ್ಕಿನ್ನ ಅಂತ ಹೇಳಿ ನೆಹರೂರವರ ಪ್ರಾರಂಭ ಅವರು ಇತಿಹಾಸ ಕಾಂಗ್ರೆಸ್ ಪಕ್ಷ ಅವರ ಶ್ರೀಮಂತಿಗೆ ಅವರ ಕುಟುಂಬ ಎಲ್ಲ ನಾವೆಲ್ಲ ಲೆಕ್ಕಾಚಾರ ಹಾಕ್ಕೊಂಡ್ರೆ ನಾನು ಮೊನ್ನೆ ಪ್ರಯಾಗ್ ಓದಕ್ಕೆ ಕೂಡ ನಾನು ನೋಡಿದೆ ಒಂದು ಮೂವತ್ತು ಎಕರೆ ಕ್ಯಾಂಪಸ್ ಇದು ಅಲಹಾಬಾದ್ನಲ್ಲಿ ಅವರಿದ್ದಂಥ ಮಾತು ಮನೆ ಕುಟುಂಬ ಎಲ್ಲ ಎಲ್ಲ ಸರ್ಕಾರಕ್ಕೆ ಬರೆದು ಬಿಟ್ಟಿದ್ದಾರೆ ಒಂದೊಂದು ಎಕರೆ ಒಂದು ಇಪ್ಪತ್ತೈದು ಕೋಟಿ ಮೂವತ್ತು ಕೋಟಿ ಬಾಳ್ತದೆ ಆ ಒಂದು ದೊಡ್ಡ ಸರ್ಕಾರದ ಒಂದು ಆಸ್ತಿಯಾಗಿ ಇವತ್ತು ಉಳ್ಕೊಂಡಿದೆ ದೆಹಲಿಯಲ್ಲಿದ್ದಂಥ ಅವರ ಆಸ್ತಿಗಳು ಇವೆಲ್ಲ ಕೂಡ ಅವರ ಸ್ವಂತಕ್ಕೇನು ನನ್ನ ಎಲ್ಲ ಆಸ್ತಿಗೆಲ್ಲ ನನ್ನ ದೇಶದ್ದು ಅನ್ನೋದು ಲೆಕ್ಕಾಚಾರ ಇಟ್ಕೊಂಡಿದ್ದಂಥ ಒಂದು ದೊಡ್ಡ ಕುಟುಂಬ ಇವತ್ತು ಅವ್ರ ಮೇಲೆ ಬೇಕಾದಷ್ಟು ಕೇಸ್ಗಳೆಲ್ಲ ಕುಟುಂಬದ ಮೇಲೆ ಹಾಕ್ಲಿಕ್ಕೆ ಅವರು ಬಹಳ ದೊಡ್ಡ ಪ್ರಯತ್ನ ಮಾಡಿ ಮಾಡಿಬಿಟ್ಟಿದ್ದಾರೆ ಇಲ್ಲಿ ಅದನ್ನು ಎದುರಿಸ ಎದುರಿಸ್ತಾರೆ ಆದರೆ ನೆಹರು ಇಲ್ಲದೆ ಈ ದೇಶ ಇಲ್ಲ ಅನ್ನೋ ಒಂದು ಮಾತು ಕೂಡ ಹಿಂದೆ ದೊಡ್ಡ ಚರ್ಚೆ ನಡೆದಿದ್ದನ್ನು ನಾವೆಲ್ಲ ನೋಡಿದ್ದೇವೆ ಇದಕ್ಕೆ ಕಾರಣ ಏನಂತಂದರೆ ನಮ್ಮ ರಾಜ್ಯ ತೆಗೆದುಕೊಳ್ಳಿ ಉದಾಹರಣೆಗೆ ಈಗ ಯಾವುದೇ ಬಿ ಎಚ್ ಎಲ್ಲು ಬಿ ಎಲ್ಲು ಐ ಟಿ ಐ ಇ ಇಸ್ರೋ ಯಾವುದೇ ತೆಗೆದುಕೊಂಡ್ರೂ ಕೂಡ ನಮ್ಮ ರಾಜ್ಯದಲ್ಲಿ ಅವರೇ ಇಲ್ಲೊಂದು ಈ ಬೆಂಗಳೂರು ಬಗ್ಗೆ ಒಂದು ಅಪಾರವಾದಂಥ ಅವತ್ತಿನ ಕಾಲದಲ್ಲಿ ನಂಬಿಕೆಯನ್ನು ಇಟ್ಕೊಂಡು ಕರ್ನಾಟಕ ರಾಜ್ಯದ ಭೂಗಳದ ಬಗ್ಗೆ ಇಲ್ಲಿ ನಾವು ಇದನ್ನು ಪ್ರಾರಂಭ ಮಾಡಬೇಕು ಇಲ್ಲಿ ನಮ್ಮ ಯುವಕರು ಭಾಳ ಶಕ್ತಿಶಾಲಿಯಾಗಿದ್ದಾರೆ ವಿಜ್ಞಾವಂತರಿದ್ದಾರೆ ಬುದ್ಧಿವಂತಿದ್ದಾರೆ ಪ್ರಜ್ಞಾವಂತಿದ್ದಾರೆ ಅಂತೇಳಿ ಇವೆಲ್ಲ ನಮಗೆ ಪಬ್ಲಿಕ್ ಸೆಕ್ಟರ್ ಕಂಪ್ನಿಗಳು ಆವತ್ತು ಪ್ರಾರಂಭವಾಗಿದ್ದು ಅವ್ರ ಕಾಲದಿಂದ ಬೇರೆ ರಾಜ್ಯದಲ್ಲೂ ಕೆಲವು ಮಾಡಿದ್ದಾರೆ ಆದರೆ ನಮ್ಮ ರಾಜ್ಯದಲ್ಲಿ ಅತಿ ಭಾಳ ಹೆಚ್ಚು ಮಾಡಿದ್ದಾರೆ ಇವತ್ತು ನಮ್ಮ ಸಂವಿಧಾನದ ಬಗ್ಗೆ ನಾವು ಮಾತಾಡ್ತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತೇವೆ ಅದನ್ನು ಇವತ್ತು ನಮ್ಮ ದೇಶದ ಗ್ರಂಥ ಆ ಗ್ರಂಥನ ನಾವೆಲ್ಲ ಕೂಡ ನಮ್ಮ ರಕ್ಷಣೆಗೆ ನಾವು ಇಟ್ಕೊಂಡಿದ್ದೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಗುರುಸಿ ಈ ಕಾನೂನು ಸಚಿವರನ್ನಾಗಿ ಮಾಡಿದ ಯಾರು ಇದು ಪಂಡಿತ್ ಜವಾಹರ್ಲಾಲ್ ನೆಹರು ಒಬ್ಬ ನಾಯಕರನ್ನ ಚುನಾವಣೆ ಗೆಲ್ಲದಿರಲಿ ಸೋತಿರಲಿ ಮತ್ತೊಂದಾಗ್ಲಿ ತೆಗೆದುಕೊಂಡು ಅವ್ರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟು ಈ ದೇಶದ ಸಂವಿಧಾನವನ್ನು ನೀವು ರಕ್ಷಣೆ ಮಾಡಬೇಕು ಬರಿಬೇಕು ಚರ್ಚೆ ಮಾಡಬೇಕು ಅಂತೇಳಿ ಅವ್ರ ಕೈಲಿ ಒಂದು ಮುಂದಾಡುತ್ತ ಕೊಟ್ಟಿರಲ್ಲ ಯಾವ ಪ್ರತಿ ಸಂದರ್ಭದಲ್ಲೂ ಕೂಡ ಅವರೊಂದು ಟೀಮ್ ತೆಗೆದುಕೊಂಡು ಹೋಗ್ತಿದ್ರು ಅವರ ನಾಯಕತ್ವದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಸಾಮಾಜಿಕ ಕಳಕಳೆ ನೀವು ತೆಗೆದುಕೊಳ್ಳಿ ಅವ್ರು ಯಾವುದೇ ಇನ್ನೊಂದು ಇರಲಿ ಜೊತೆ ಹೋಗ್ಬೇಕಾದ್ರೆ ಗಾಂಧಿ ಕಾಲದಿಂದ ಹಿಡಿದು ನೆಹರೂರ ಕಾಲ ಎಲ್ಲ ಕೂಡ ಗಮನಿಸಿ ಎಲ್ಲ ಸಮಾಜದ ಎಲ್ಲ ವರ್ಗದ ಜನರು ಕೂಡ ಅವರ ಜೊತೆ ಗುಲ್ಸ್ಕೊಂಡುದನ್ನು ಆವತ್ತಿನ ಕಾಲದಲ್ಲಿ ನೀವು ನೋಡಿಕೊಂಡು ಇದ್ದೀರಿ ಸೊ ಹಂಗೆ ಈ ದೇಶಕ್ಕೆ ಸಂವಿಧಾನವನ್ನ ಈ ರಾಷ್ಟ್ರಧ್ವಜವನ್ನ ಮೊದಲನೇ ಪ್ರಧಾನಮಂತ್ರಿ ಇಷ್ಟು ವರ್ಷಗಳ ಕಾಲ ಈ ದೇಶಕ್ಕೆ ಅವರು ಕೊಟ್ಟಂಥ ಒಂದು ಕೊಡುಗೆ ಆಮೇಲೆ ಅವ್ರದ್ದು ಪ್ಲಾನ್ ಫೈವ್ ಇಯರ್ ಪ್ಲಾನ್ ಅಂತ ಏನು ಪ್ರತಿ ಪಂಚವಾರ್ಷಿಕ ಯೋಜನೆ ಪಂಚವಾರ್ಷಿಕ ಯೋಜನೆಗಳನ್ನು ಪ್ರತಿ ಸಂದರ್ಭದಲ್ಲೂ ಕೂಡ ಅವರು ಅಧಿಕಾರ ತೆಗೆದುಕೊಂಡಾಗ ಈ ದೇಶ ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಅಂತೇಳಿ ಒಂದು ಕಡೆ ನಮಗೆ ಊಟಕ್ಕೆ ಇಲ್ಲ ಎಲ್ಲ ಆವತ್ತಿನ ಕಾಲದಲ್ಲಿ ಹೊರಗಡೆ ದೇಶದಿಂದ ನಾವು ಜೋಳನ ಎಲ್ಲ ತರಿಸ್ತಾ ಇದ್ದಂಥ ಒಂದು ಕಾಲ ಬೇರೆ ಬೇರೆ ಎಲ್ಲ ಇದನ್ನ ಗೋಧಿನ ಜೋಳನ ಎಲ್ಲ ಹೊರಗಡೆ ತರಿಸ್ತಾ ಇದ್ದಂಥ ಕಾಲ ಕೂಡ ನಾನೇ ಚಿಕ್ಕ ಬೇಕಾರೆ ನಾನು ಇದನ್ನ ಗಮನಿಸಿದ್ದೇವೆ ಗಮಿಸಿದ್ದೇವೆ ಸೊ ಹಂಗೆ ಈ ದೇಶಕ್ಕೆ ಕೈಗಾರಿಕಾ ಕ್ರಾಂತಿ ಹಸಿರು ಕ್ರಾಂತಿ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಇವೆಲ್ಲ ಕೂಡ ಈ ಸಂದರ್ಭದಲ್ಲಿ ಆಮೇಲೆ ಜ್ಞಾನ ಸಂಪನ್ಮೂ ಮಾಡಲಿಕ್ಕೆ ಎಜುಕೇಷನ್ಗೆ ಒತ್ತನ್ನು ಕೊಟ್ಟಿದ್ದನ್ನು ನಾವು ಯಾರೂ ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ಈ ದೇಶಕ್ಕೆ ಅವರು ಕೊಟ್ಟಂಥ ಒಂದು ದೊಡ್ಡ ಅಪಾರವಾದಂಥ ಕೊಡುಗೆಯನ್ನು ನಾವು ಇದನ್ನು ಈ ದೇಶನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಅದನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಪೀಳಿಗೆ ಬಿ ಜೆ ಪಿಯವ್ರಿಗೆ ನಾವು ಉತ್ತರ ಕೊಡುವಂಥ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ ನೀವೇನು ಮಾಡಿದ್ರಿ ನಾವೇನು ಮಾಡಿ ಅದೇ ಬೇಕು ಒಂದು ದೊಡ್ಡ ಚರ್ಚೆ ನೀವು ಅವಕಾಶವನ್ನು ಮಾಡಿಕೊಡ್ಬೇಕು ಈಗ ಪ್ರತಿಯೊಂದು ಕೂಡ ಕಾಂಗ್ರೆಸ್ ಸರ್ಕಾರಗಳು ಬಂದಂಥ ಸಂದರ್ಭದಲ್ಲಿ ಆವತ್ತಿಂದ ಇವತ್ತರ್ಗು ಕೂಡ ಯಾವುದಾದ್ರು ಒಂದು ತಿದ್ದುಪಡಿಗಳಾಗಿದ್ದರೆ ಈಗ ರೀಸೆಂಟಾಗಿ ಮನಮೋಹನ್ ಸಿಂಗ್ ಅವ್ರ ಕಾಲದ ತಿದ್ದುಪಡಿ ಲೆಕ್ಕಾಕೊಳ್ಳಿ ರೈಟ್ ಟು ಎಜುಕೇಷನ್ ರೈಟ್ ಟು ಫುಡ್ ರೈಟ್ ಟು ಇನ್ಫಾರ್ಮೇಷನ್ ನಮ್ಮ ರೈಟ್ ಟು ಎಂಪ್ಲಾಯ್ಮೆಂಟ್ ಆಮೇಲೆ ಕೊನೆಗೆ ನಾವು ಅರಣ್ಯ ಭೂಮಿನ ಅವ್ರಿಗೆ ಜನರಿಗೆ ಟ್ರೈಬಲ್ಸ್ಗೆ ಕೊಡಬೇಕು ಅಂತೇಳಿ ಹಿಂದೆ ಅರಣ್ಯ ನಮ್ಮ ರೆಗ್ಯುಲರ್ ಅವ್ರಿಗೆ ಭೂಮಿನ ಕೊಡಬೇಕು ಅಂತೇಳಿ ಹುಳುವಿಗೆ ಭೂಮಿ ಕೊಡಬೇಕು ಅಂತ ಬ್ಯಾಂಕ್ ರಾಷ್ಟ್ರೀಕರಣ ಅದೊಂದು ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ ಹಂಗೆ ಪ್ರತಿಯೊಬ್ಬ ಕಾರ್ಮಿಕರಿಗೆ ರಕ್ಷಣೆ ಮಾಡುವಂತ ಸಂದರ್ಭ ಇಂದ ಹಿಡಿದು ಈ ದೇಶಕ್ಕೆ ಅನೇಕ ವಿಚಾರಗಳನ್ನು ರಾಜ್ಯಗಳಿಗೆ ಹೆಚ್ಚಿಗೆ ಒತ್ತನ್ನು ಕೊಟ್ಟಿದ್ದು ನೆಹರೂರ ಕಾಲದಲ್ಲಿ ಅನ್ನೋದನ್ನು ನಾವು ಯಾರೂ ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ ಸೊ ನಮ್ಮ ಆವತ್ತಿನ ಕಾಲದಲ್ಲಿ ಇಂಡಿಯನ್ ನಮ್ಮ ಏರ್ಲೈನ್ಸ್ನ ಪ್ರಾರಂಭ ಮಾಡಬೇಕಾದ್ರೆ ಬೇಕಾದಷ್ಟು ದೊಡ್ಡ ಚರ್ಚೆ ಟಾಟಾ ಎಲ್ಲ ಪ್ರೋತ್ಸಾಹ ಕೊಟ್ಟು ಈಗ ಇಲ್ಲೇ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅದನ್ನು ಕೂಡ ಅವರು ಆ ಒಂದು ಟಾಟಾ ಸಂಸ್ಥೆ ಅವರಿಗೆ ಕೊಟ್ಟು ಹೇಳಿ ಇಲ್ಲಿ ಬಂದು ಅವರು ಪಾಲ್ಗೊಂಡು ಇನಾಗ್ರೇಟ್ ಮಾಡಿ ಅನೇಕ ನೀರಾವರಿ ದೊಡ್ಡ ದೊಡ್ಡ ಯೋಜನೆಗಳನ್ನು ಮಾಡ್ಕೊಂಡು ಬಂದಿದ್ದನ್ನು ಈಗ ನಾವೆಲ್ಲ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಎಚ್ ಎ ಎಲ್ಲು ಏರ್ಫೋರ್ಸು ಇವೆಲ್ಲ ಇಷ್ಟು ದೊಡ್ಡ ಸ್ಟ್ರಾಂಗ್ ಇದೆ ಅಂತಂದರೆ ಅವರ ಕಾಲದಲ್ಲಿ ಹಾಕಿದಂಥ ಅಡಿಪಾಯನ ಇವತ್ತು ನಾವೆಲ್ಲ ಹೋಗ್ತಾ ಹೋಗ್ತಾಯಿದ್ದೀವಿ ಕೋಲಾರ್ ಗೋಲ್ಡ್ ಫೀಲ್ಡ್ ಒಂದು ಬಿಟ್ಟರೆ ಈ ನಮ್ಮ ರಾಜ್ಯದಲ್ಲಿ ಯಾವುದಾದ್ರು ಒಂದು ದೊಡ್ಡ ಕಂಪ್ನಿ ಅದು ಮುಚ್ಚೋದೀಗ ಬೇರೆ ಕಾರಣದಿಂದ ಅದು ಬೇರೆ ವಿಚಾರ ಅದು ಬಿಟ್ಟರೆ ಇನ್ನು ಯಾವುದೇ ಇಂಡಸ್ಟ್ರೀಸ್ ಬಗ್ಗೆ ಪಿ ಎಸ್ ಯು ಬಗ್ಗೆ ಆಗಿತ್ತು ಅಂತಂದರೆ ಇದು ನೆಹರೂರವರ ದೂರದೃಷ್ಟಿ ಅವರ ಅಭಿವೃದ್ಧಿಯ ಮಾದರಿ ಈ ರೀತಿ ಸಾವಿರಾರು ಉದಾಹರಣೆಗಳನ್ನು ಕೊಡಲಿಕ್ಕೆ ನಮಗೆಲ್ಲ ಕೂಡ ಅವಕಾಶಗಳನ್ನು ಇವತ್ತಿದೆ ಸೊ ಇಡೀ ಪ್ರಪಂಚ ಭಾಳ ಅತ್ಯುತ್ತಮವಾದಂಥ ಒಬ್ಬ ನಾಯಕ ಅನ್ನೋದನ್ನು ಅವತ್ತಿನ ಕಾಲದಲ್ಲೇ ಆಮೇಲೆ ನೀವು ಒಂದು ನೀವೆಲ್ಲ ಗಮನಿಸಬೇಕು ಈಗ ನಾನು ನಾವೆಲ್ಲ ನಾವು ರಾಜಕಾರಣಕ್ಕೆ ಬಂದ ಮೇಲೆ ನಾವು ಸಾರ್ಕ್ ನೋಡಿದ್ವು ಸಾರ್ಕ್ ಬೆಂಗಳೂರಿನಲ್ಲೇ ನಡೀತು ವಿಧಾನಸೌಧದಲ್ಲೇ ನಡೀತು ಅದಾದಮೇಲೆ ಇಲ್ಲಿ ಹೋಗಿ ನಂದಿಗೀಸಲ್ಲಿ ಸಾರ್ಕ್ ನಡೀತು ನಮ್ಮ ಸುತ್ತಮುತ್ತ ದೇಶದಲ್ಲಿ ನಮ್ಗೆ ಯಾವ ರೀತಿ ಸಂಪರ್ಕ ಇಟ್ಕೊಂಡಿದ್ದೋ ಯಾವ ರೀತಿ ವಿಶ್ವಾಸ ಇತ್ತು ನಮ್ಮ ಫಾರಿನ್ ರಿಲೇಷನ್ಶಿಪ್ ಹೆಂಗಿತ್ತು ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ ಎಷ್ಟು ದೇಶಗಳು ನಮ್ಮ ಜೊತೆ ಓಟ್ ಹಾಕ್ಕೊಂಡು ನಮ್ಮ ನಾಯಕಿಯನ್ನು ಅವರು ಆಯ್ಕೆ ಮಾಡಿಕೊಂಡಿದ್ದರು ನೇರವ್ರ ಜೊತೆ ಯಾವ ರೀತಿ ಸಂಪರ್ಕವನ್ನು ಇಟ್ಕೊಂಡಿದ್ರು ನಮಗೂ ಇವ್ರಿಗೂ ವಿಭಜನೆ ಆದಂಥ ಸಂದರ್ಭದಲ್ಲಿ ಬ್ರಿಟಿಷವರು ನಮಗೆ ಈ ದೇಶನ ಕೊಟ್ಟು ಹೋಗೋ ಸಂದರ್ಭದಲ್ಲೂ ಕೂಡ ನಮ್ಮೇಲೆ ಅವರು ವೈಷಮ್ಯವನ್ನು ಅವ್ರು ಕಾಣಕ್ಕೆ ಹೋಗಲಿಲ್ಲ ಅವರು ಏನಪ್ಪ ಕಿತ್ಕೊಂಡ್ರು ಮಾಡಿ ಮಾಡಿದ್ರು ಹೇಳಿ ಅವ್ರು ಕಾಣಲಿಲ್ಲ ಸೊ ನಮ್ಮ ರಿಲೇಷನ್ಶಿಪ್ಪು ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ಪು ಭಾಳ ಉತ್ತಮವಾಗಿ ಇದ್ದಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ ಈಗ ನಮ್ಮ ಜೊತೆ ಯಾರೂ ಇಲ್ಲ ಪಕ್ಕದ ರಾಜ್ಯಗಳು ಪಕ್ಕದ ದೇಶಗಳು ಯಾರು ಕೂಡ ನಮಗಿಲ್ಲ ನಮ್ಮ ವಿರೋಧಿಗಳೆಲ್ಲ ಬಂದು ಹೊರಗಡೆ ಬಂದು ಸುತ್ತಮುತ್ತಲು ಬಂದು ಈಗ ನಮ್ಮ ಆಕ್ರಮ ಮಾಡಲಿಕ್ಕೆ ನಮಗೆ ತೊಂದರೆ ಮಾಡಲಿಕ್ಕೆ ಇವತ್ತೆಲ್ಲ ಸೇರಿಕೊಂಡಿದ್ದಾರೆ ಸೊ ಹಂಗೆ ನಮ್ಮ ದೇಶದ ಫಾರಿನ್ ರಿಲೇಷನ್ಶಿಪ್ ಏನಿತ್ತು ಅದನ್ನು ಭಾಳ ಉತ್ತಮವಾಗಿ ಯಾವಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದ್ದಾಗೆಲ್ಲ ಕೂಡ ಅದನ್ನು ನಾವು ನಡೆಸ್ಕೊಂಡು ನಾವು ಬಂದಿದ್ದೀವಿ ಇದಕ್ಕೆ ನಾಯಕತ್ವವನ್ನು ವಹಿಸಿದ್ದೇ ಪಂಡಿತ್ ಜವಹರ್ಲಾಲ್ ನೆಹರೂರವರು ಅವರು ಹಾಕ್ಕೊಟ್ಟಂಥ ಮಾದರಿ ಈ ದೇಶದ ಐಕ್ಯತೆ ಸಮಗ್ರತೆ ಶಾಂತಿಗೆ ಸುತ್ತಮುತ್ತಲು ನಮ್ಮೆಲ್ಲ ನೈಬರ್ಸ್ದು ಕೂಡ ಭಾಳ ಚೆನ್ನಾಗಿ ನಾವು ಉಳಿಸ್ಕೊಂಡು ಹೋಗ್ತಿದ್ದಂಥ ಕೆಲಸ ಆವತ್ತಿಂದಲೂ ಕೂಡ ನಾವು ಮಾಡ್ಕೊಂಡು ನಾವು ಬರ್ತಾಯಿದ್ದು ಈಗ ಈ ಸಮಸ್ಯೆ ಆದದಕ್ಕೆ ಇಂಥ ಎಲ್ಲ ಕಾರಣಗಳು ಕೂಡ ಇವತ್ತು ಆಗಿದೆ ಸೊ ಅದರಿಂದ ಲಕ್ಷಾಂತ ಜನ ವಿಜ್ಞಾನಿಗಳನ್ನು ವೈದ್ಯರನ್ನು ಅವತ್ತಿನ ಕಾಲದಲ್ಲಿ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಇವತ್ತು ಬೆಳೆಸಿ ಈ ದೇಶಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂಥದ್ದು ಕೈಗಾರಿಕಾ ಕ್ರಾಂತಿಯನ್ನು ಕೊಟ್ಟಂಥದ್ದು ನೀರಾವರಿ ಕ್ರಾಂತಿಯನ್ನು ಹಸಿರು ಕ್ರಾಂತಿಯನ್ನು ಕೊಟ್ಟಂಥದ್ದು ಇದನ್ನು ನಾವೆಲ್ಲ ನೋಡಿ ನಮ್ಮ ಭಾಳ ಸಂತೋಷ ಆಗಿದೆ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಮ್ಮ ಆರ್ಥಿಕತೆ ಒಂದು ಬದ್ಧತೆ ಒಂದು ಪ್ಲಾನಿಂಗ್ ನಮ್ಮ ಮಾಸ್ಟರ್ ಪ್ಲ್ಯಾನಿಂಗ್ ಏನು ನಮ್ಮ ಕಮಿಷನ್ ಇದೆಯಲ್ಲ ಫೈನಾನ್ಸ್ ಕಮಿಷನ್ಗಳಿಂದ ಏನು ನಾವೇನು ಇವತ್ತು ಕರೀತೀವಿ ಅದನ್ನೇ ಅವತ್ತು ಕಾಲದಲ್ಲಿ ಯಾವ ರಾಜ್ಯಕ್ಕೆ ಯಾವ ದಿಕ್ಕಿನಲ್ಲಿ ಹಣವನ್ನು ಕೊಡಬೇಕು ಅನ್ನೋದು ಕೂಡ ಆ ಫೆಡರಲ್ ಸ್ಟ್ರಕ್ಚರ್ಗೆ ಒಂದು ರೂಪವನ್ನು ಸೃಷ್ಟಿ ಮಾಡಿದಂಥದ್ದು ಪಂಡಿತ್ ಜವಾಹರ್ಲಾಲ್ ನೆಹರು ಅನ್ನೋದನ್ನು ನಾವು ಬರೀಲಿಕ್ಕೆ ಸಾಧ್ಯ ಇಲ್ಲ ಅವ್ರನ್ನ ಸ್ಮರಿಸ್ಕೊಳ್ಳಲಿಕ್ಕೆ ಅವರ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ನೀವೆಲ್ಲ ಬಂದಿದ್ದೀರಲ್ಲ ನಿಜವಾಗಲೂ ಭಾಳ ಸಂತೋಷ ನಮ್ಮ ಸರ್ಕಾರ ನೇ ಸರ್ಕಾರ ಅನೇಕ ಜನಪ್ರಿಯ ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ಜನರಿಗೆ ಕೊಟ್ಕೊಂಡು ಬರ್ತಾಯಿದ್ದೇವೆ ಮನೆ ರಾಹುಲ್ ಗಾಂಧಿಯವರು ಕೂಡ ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಅನೇಕ ಅಭಿವೃದ್ಧಿ ಕೆಲಸವನ್ನು ಈ ಗ್ಯಾರಂಟಿ ಯೋಜನೆಯ ಸಮಿತಿಯವರು ಕೂಡ ಹಳ್ಳಿಗೆ ಹೋಗಿ ಮನೆ ಮನೆಗೆ ಹೋಗಿ ಸರ್ಕಾರ ಏನು ಕೆಲಸವನ್ನು ಮಾಡಿದೆ ಏನು ಕೊಡ್ತಾಯಿದೆ ಅನ್ನೋದನ್ನು ಅವರೆಲ್ಲರೂ ಕೂಡ ಜನರ ಮಧ್ಯೆ ಸಂಪರ್ಕವನ್ನು ಇಟ್ಕೊಂಡು ಜನರಿಗೆ ಮಂದಟ್ಟು ಮಾಡಿಕೊಡುವಂಥ ಕೆಲಸ ನಮ್ಮ ಕಾರ್ಯಕರ್ತರು ಕೂಡ ಈ ಸಂದರ್ಭದಲ್ಲಿ ಮಾಡಬೇಕಾಗಿದೆ ಅದು ನಮ್ಮ ಕೆಲಸ ಆಳ್ತ ಮಾಡೋದು ನಮ್ಮ ಕೆಲಸ ಜನರ ಮಧ್ಯೆ ಅದನ್ನು ಅವ್ರ ಜೊತೆ ವಿಶ್ವಾಸವನ್ನು ಬೆಳೆಸ್ಕೊಳ್ಳೋದು ನಿಮ್ಮ ಕೆಲಸ ಈ ನಿಟ್ಟಲ್ಲಿ ಮಾಡಬೇಕು ನಾಳೆ ಬೆಳಗ್ಗೆ ನಾವು ಜೈ ಹಿಂದ್ ನಾಳೆ ನಾಳೆ ಒಂಬತ್ತು ಒಂಬತ್ತು ಗಂಟೆಗೆ ನಾವು ಜೈ ಹಿಂದ್ ಸಭಾ ಸಭಾವನ್ನ ನಮ್ಮ ಪಕ್ಷದ ಮುಖಂಡತ್ವದಲ್ಲಿ ಪಕ್ಷಾತೀತವಾಗಿ ನಾವು ಕೆಲವರಿಗೆಲ್ಲ ಕೂಡ ನಾವು ಈ ದೇಶದ ಸೈನಿಕರನ್ನು ಮಾಜಿ ಸೈನಿಕರನ್ನೆಲ್ಲ ಕೂಡ ನಾವು ಆಹ್ವಾನವನ್ನು ಮಾಡಿ ಟೌನ್ಹಾಲ್ನಲ್ಲಿ ನಾವು ಇದನ್ನು ನಡೆಸ್ತಾ ಇದ್ದೇವೆ ಇದು ತಾವು ಒಂದು ವೇಣುಗೋಪಾಲ್ ಅವರು ನಮ್ಮ ಅವರು ಬರ್ತಾ ಇದ್ದಾರೆ ಸಿ ಎಂ ಅವರು ಬರ್ತಾ ಇದ್ದಾರೆ ನಾನು ಇರ್ತೀನಿ ನೀವೆಲ್ಲ ಬಂದು ದೂರದಿಂದ ಹಿಂದೆಗಡೆ ಕೂತ್ಕೋಬೇಕು ಮುಂದೆ ಕೂತ್ಕೊಳ್ಳುದಲ್ಲ ಚಿಂತೆ ಇಲ್ಲ ಹೊರಗಡೆ ಎಲ್ಡಿ ಹಾಕ್ಸ್ತೀನಿ ಇದು ಸೈನಿಕರ ಕಾರ್ಯಕ್ರಮ ಸುಮ್ಮನೆ ನಿಮ್ಗೆ ಹೇಳ್ತಾ ಇದೀನಿ ಅಷ್ಟೇ ದೇಶಕ್ಕೆ ಅವರ ಪ್ರಾಣನೇ ಕೊಡಕ್ಕೆ ರೆಡಿ ಆಗಿರೋದು ಒಂದು ಕಾರ್ಯಕ್ರಮ ಅವ್ರಿಗೆ ಅವ್ರಿಗೆ ಸ್ಪರ್ಶುವಂತ ಕಾರ್ಯಕ್ರಮ ಇದು ನೀವೆಲ್ಲ ಹಿಂದೆನ ಮೇಲೆನೋ ಕೂತ್ಕೊಂಡಿದ್ದೀನಿ ಬಂದು ಮುಂದೆ ಕೂತ್ಕೊಂಡು ಹೋಗ್ಬಿಡಿ ಎಲ್ಲ ಮುಂದೆ ಕೂತ್ರೆಲ್ಲ ಖಾಲಿ ಮಾಡಿಸ್ಬೇಕು ಅನ್ನೋದು ಡ್ರೆಸ್ ಹಾಕೊಂಡು ಬರಬೇಕಾಯ್ತದೆ ಬೇರೆಯವರೆಲ್ಲ ಆರ್ಮಿ ಡ್ರೆಸ್ ಹಾಕೊಂಡು ಡ್ರೆಸ್ ಅದನ್ನೆಲ್ಲ ಕೂಡ ಕಾರ್ಯಕ್ರಮ ಕೂಡ ನಾವು ನಡೆಸ್ತಾ ಇದ್ದೇವೆ ಸೊ ಅದಕ್ಕೆ ತಮ್ಮೆಲ್ಲರೂ ಕೂಡ ಈ ಸಂದರ್ಭದ ಸುಮ್ನೆ ತಿಳಿಸ್ತಾ ಇದ್ದೀನಿ ಫಾರ್ ಇನ್ಫಾರ್ಮೇಷನ್ ಅಷ್ಟೇ ಸೊ ಬಂದು ನೋಡ್ಬೇಕಾದ್ರೆ ಹೊರಗಡೆ ನಿಂತ್ಕೊಂಡು ನೋಡಿ ಅಷ್ಟೇ ಇಷ್ಟು ಹೇಳಿ ತಮ್ಮೆಲ್ಲರೂ ಕೂಡ ಒಂದಿಸಿ ಶುಭ ಹಾರೈಸಿ ನೇರೂರವರ ಆಚಾರ ವಿಚಾರವನ್ನು ಪ್ರಚಾರ ಮಾಡುವಂಥ ಕೆಲಸ ನೀವು ನಾವೆಲ್ಲ ಸೇರಿ ಒಟ್ಟಿಗೆ ಮಾಡೋಣ ಅನ್ನೋ ಮಾತನ್ನು ಹೇಳಿ ಮುಖ್ಯಮಂತ್ರಿಗಳು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತೇನೆ ನಮಸ್ಕಾರ